ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಮಂತ್ರಿಗಳು ಅವರಿಗೆ ಶುರು ಮಾಡಬೇಕಾಗಿರದೆ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣದಿಂದ ಇವಾಗ ಶುರು ಮಾಡಬೇಕು ನಾವು ಅವರಿಗೆ ಕನಿಷ್ಠ ಪಕ್ಷ ಕನಿಷ್ಠ ಪಕ್ಷ ಅವರಿಗೆ ಸೌಜನ್ಯದಿಂದ ನಾವು ಮಾತನಾಡಬೇಕು ಅನ್ನೋದು ಕೂಡ ಇಲ್ಲ ಈಗ ಸೌಜನ್ಯಕ್ಕೆ ನಮ್ಮ ಕಾರ್ಯಕರ್ತರಿದ್ದಾರೆ ಬೇರೆ ಪಕ್ಷದ ಕಾರ್ಯಕರ್ತರಿದ್ದಾರೆ ಅವ್ರ ಚೇಲಗಳು ಅನ್ನೋದು ಕಾರ್ಯಕರ್ತರು ನಾವೆಲ್ಲರೂ ಚೇಲಗಳು ಹತ್ತಾರು ರೈತರ ಬಡವರ ದಿನನಿತ್ಯದ ಕಾಲಿಗೆ ಬೆನ್ನೆಲಬಾಗಿ ನಮ್ಮ ಹೆಗಲನ್ನು ಕೊಟ್ಟುಬಿಟ್ಟು ಅವರ ಸಾವು ನೋವಲ್ಲಿ ಎಲ್ಲ ಪಕ್ಷದವರು ನಾವು ದುಡಿತಕ್ಕಂಥವ್ರು ನಾವೆಲ್ಲರೂ ಕಾರ್ಯಕರ್ತರು ನಾನು ಒಬ್ಬ ಕಾರ್ಯಕರ್ತನೇ ನಾನು ಬಿಜೆಪಿಯ ಕಾರ್ಯಕರ್ತ ಅನೇಕ ಪಕ್ಷದ ಅನೇಕ ಪಕ್ಷದ ಕಾರ್ಯಕರ್ತ ಇದ್ದಾರೆ ಅವರ ಚೇಲಗಳು ಅಂತ ಹೇಳಿ ಮಾಡಿಬಿಟ್ರೆ ಹೇಗಾಗುತ್ತೆ ಇದು ಸರಿಯಾದಂಥ ಮಾರ್ಗ ಅಲ್ಲ ಮತ್ತು ಅವರಿಗೆ ವಿಧಾನಸಭೆಯಲ್ಲೇನೆ ಮಾತನಾಡಿದ್ರು ಕನ್ನಡವನ್ನು ಭಾಳ ಚೆನ್ನಾಗಿ ಮಾತನಾಡಿದ್ದಾರೆ ಭಾಳ ಅದ್ಭುತವಾಗಿರ್ತಕ್ಕಂಥ ಕುವೆಂಪು ನಾಡಿನಲ್ಲಿ ಹುಟ್ಟುಬಿಟ್ಟು ಕುವೆಂಪು ಕನ್ನಡ ರಾಷ್ಟ್ರ ಕವಿಗಳಿರ್ತಕ್ಕಂಥ ಜಾಗದಲ್ಲಿ ನಾವೇನು ಯಾರು ಕೂಡ ಬುದ್ಧಿವಂತರು ಅಂತ ಹೇಳಿ ಎಲ್ಲರೂ ಪಿ ಎಚ್ ಡಿ ಸರ್ಟಿಫಿಕೇಟ್ ತಗೊಂಡೇ ಇರಬೇಕು ಅಂತಕ್ಕಂಥದ್ದು ನನ್ನ ವಾದ ಅಲ್ಲ ಆದರೆ ಆ ಸಾಲ ಮರಗಳಿಗೆ ಹೋದಾಗ ತಿಳುವಳಿಕೆ ಇಲ್ದವ್ರು ತಿಳಿದು ಕಲ್ತ್ಕೊಂಡು ನಾನು ನಾನು ಬರ್ತೀನಿ ಅಂತಕ್ಕಂಥ ವಾದವನ್ನು ಇಟ್ಕೊಂಡ್ಬಿಟ್ರೆ ಅದು ಒಬ್ಬ ಮನುಷ್ಯನಿಗೆ ಸಿಕ್ಕಿರ್ತಕ್ಕಂಥ ಅಧಿಕಾರಕ್ಕೆ ಇವನು ಮೆಟ್ಟಿಲೇರ್ತಾನೆ ಅಂತಕ್ಕಂಥವ್ರು ಹಾಗಲ್ಲ ಅದಕ್ಕೆ ತಪ್ಪು ಮಾಡಿ ಎಲ್ಲದೂ ಹೋಗುವುದು ಏನೇನೋ ರಾಜ್ಯದಲ್ಲಿ ಆದಮೇಲೆ ನಿನ್ನೆ ಮೊನ್ನೆ ಅವರ ರಾಷ್ಟ್ರೀಯ ನಾಯಕರು ಬಂದಾಗ ಅವರ ಹಿಂದಿಯ ಭಾಷಣವನ್ನು ತರ್ಜುಮೆ ಮಾಡೋ ಹೋಗ್ತಾರೆ ತರ್ಜುಮೆ ಮಾಡೋಕೆ ಹೋಗ್ತಾರೆ ತರ್ಜುಮೆ ಮಾಡಬೇಕಾರೆ ಕಾನ್ಸ್ಟಿಟ್ಯೂಷನ್ ಕಾನ್ಸ್ಟಿಟ್ಯೂಷನ್ನಲ್ಲಿ ಅವ್ರು ಹಿಂದಿನಲ್ಲಿ ಹೇಳ್ತಾರೆ ಕಾನ್ಸ್ಟಿಟ್ಯೂಷನ್ನ ಈ ಥರ ನಾನಾ ಕಾರಣಕ್ಕೆ ಏನೇನೋ ವಿಚಾರಗಳನ್ನ ಹೇಳ್ತಾರೆ ಇವ್ರ ಕಾನ್ಸ್ಟಿಟ್ಯೂಷನ್ ಅಂದ್ರೆ ಸಂವಿಧಾನವನ್ನೇ ನಾವು ಒಗಿತೀವಿ ಅಂತಕ್ಕಂಥ ಮಾತನಾಡ್ತಾರೆ ಅವ್ರ ಸಂವಿಧಾನ ಪುಸ್ತಕವನ್ನು ಏನೇನೋ ಅವರು ಮಾತನಾಡೋದಕ್ಕೂ ಇವ್ರು ಮಾತನಾಡೋದಕ್ಕೂ ಸಂಬಂಧನೇ ಇಲ್ಲ ಅವ್ರು ಹಿಂದಿನಲ್ಲಿ ಮಾತನಾಡ್ತಾರೆ ಇನ್ನೊಬ್ಬ ಹಿರಿಯ ನಾಯಕರು ಸುರ್ಜೇ ಅವರು ಅವ್ರ ಪಕ್ಕದಲ್ಲಿ ಪಕ್ಕದಲ್ಲಿಕೊಂಡು ಹಿಂದಿನ ಇಂಗ್ಲೀಷಿಗೆ ತರ್ಜುಮೆ ಮಾಡ್ತಾರೆ ಇಂಗ್ಲೀಷಿಂದ ಅವ್ನು ಕನ್ನಡದಲ್ಲಿ ಅವನಿಗೆ ಎಡವಟ್ಟಾಗಿ ಹೋಗಿದ್ದಾನೆ ಎಡವಟ್ಟಾಗಿ ಹೋಗಿಟ್ಟಿದ್ದಾನೆ ಅವನಿಗೆ ಏನು ನಡೀತಾ ಇದೆ ಇಲ್ಲಿ ಅಂತಲೇ ಗೊತ್ತಿಲ್ಲ ಒಟ್ಟು ಒಂದು ಮಾತಾಡಬೇಕು ಅವ್ರು ಏನೋ ಒಂದು ಮಾತಾಡ್ತಾರೆ ಜನ ಅಂದರೆ ನಾನು ಹೇಳಿದ್ದಲ್ಲದ್ದು ನೀವು ಕೇಳಬೇಕು ಅನ್ನೋ ವಾತಾವರಣದಲ್ಲಿ ಅವರು ಇದ್ದಾರೆ ಹಾಗಾಗಿ ಅವರು ಹತ್ರ ನಮ್ಮ ರಾಹುಲ್ ಗಾಂಧಿ ಅವ್ರನ್ನ ಪಪ್ಪು ಪಪ್ಪು ಅಂತಾರೆ ಅದು ಯಾಕೆ ಕಾಣ್ತಾರೋ ಏನೋ ಗೊತ್ತಿಲ್ಲ ನಮಗೆ ಪಪ್ಪು ಅಂತಾರೆ ಅವ್ರಿಗೆ ಒಂದು ಸ್ವಲ್ಪ ರಾಷ್ಟ್ರ ಮಟ್ಟದಲ್ಲಿ ಅಂದುಬಿಟ್ಟಿದ್ದಾರೆ ನಮ್ಮ ಕರ್ನಾಟಕದ ಪಪ್ಪು ಯಾರಾದರೂ ಇದ್ದಾರಂದ್ರೆ ಇವರು ಕರ್ನಾಟಕದ ಪಪ್ಪು ಯಾರು ಇವರೇ ಇವರು ಕರ್ನಾಟಕ ಪಪ್ಪು ಈಗ ಯಾಕಂದ್ರೆ ಜನ ಇದು ನಮಗೆ ತಲೆ ತಟ್ಟಿಸ್ತಕ್ಕಂಥದ್ದು ಬಂಗಾರಪ್ಪನವರ ಕುಟುಂಬದಲ್ಲಿ ಬಂದುಬಿಟ್ಟು ದೊಡ್ಡ ಸಾಹೇಬರು ಎಷ್ಟು ನಿರಾಳವಾಗಿ ಕನ್ನಡವನ್ನು ಇಂಗ್ಲಿಷನ್ನ ರಾಜಕೀಯವನ್ನು ರಾಜಕೀಯದ ತನ್ನ ಎಲ್ಲ ಸ್ನೇಹಿತರನ್ನ ಎಷ್ಟು ಹತ್ತಿರ ತಗೊಂಡು ಇವರೆಲ್ಲರೂ ನಮ್ಮವರು ನಮ್ಮ ರಾಜ್ಯವನ್ನ ನಮ್ಮ ರಾಷ್ಟ್ರವನ್ನ ಕಟ್ಟತಕ್ಕಂತ ಭಾವನೆ ಇತ್ತು ಇವತ್ತು ನಮ್ಮೆಲ್ಲರೂ ತಲೆ ತಗ್ಸ್ತಕ್ಕಂಥದ್ದು ಸೊರಬ ಕ್ಷೇತ್ರದಲ್ಲಿ ನಾವು ಒಬ್ಬ ಶಾಸಕನನ್ನ ಇಂಥವ್ರನ್ನ ಗೆಲ್ಸಿದೀವಲ್ಲ ಅಂತ ಹೇಳ್ಬಿಟ್ಟು ಇವತ್ತು ತಲೆ ಜನ ತಲೆ ತಗ್ಗಿಸ್ತಾ ಇದ್ದಾರೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಇವ್ರನ್ನ ಇಟ್ಕೊಂಡು ಚುನಾವಣೆಯನ್ನ ಮಾಡ್ತಾ ಇದೀವಲ್ಲ ಅಂತ ಹೇಳ್ಬಿಟ್ಟು ತಾಂಗ್ರೆಸ್ನವರೇ ತಲೆ ತಗ್ಗಿಸ್ತಾ ಇದ್ದಾರೆ ತಲೆ ತೆಗೆಸ್ತಾ ಇದ್ದಾರೆ ಹಾಗಾಗಿ ಈ ಥರದ ಡಾಕ್ಟರ್ ರಾಜ್ಕುಮಾರ್ ಅವರ ಅವರಿಗೆ ನಮ್ಮ ಬಾಬರಿಗೆ ಗೊತ್ತಿಲ್ಲ ಅವರೇನೋ ಒಂದು ಹೇಳಿದ್ದಾರೆ ಈ ಚುನಾವಣೆ ಆದ ಮೇಲೆ ಈ ಚುನಾವಣೆ ಆದ ಮೇಲೆ ಅವರಿಗೆಲ್ಲ ಕನ್ನಡ ಕಲಾಪ ನಾನಿಗಳು ಯಾರೋ ದೇವರುಗಳು ಹಾಡು ಹೇಳಿ ಡ್ಯಾನ್ಸ್ ಮಾಡಿ ಅಂದರೆ ಅವರು ಅವ್ರು ಹೇಳ್ತಾ ಬಂದಾರೆ ಈ ಚುನಾವಣೆ ಆಗಿ ಏಳನೇ ತಾರೀಕು ಆದಮೇಲೆ ಇಪ್ಪತ್ತಾರು ಗಂಟೆ ಮತ್ತು ಎಲ್ಲ ದಿನವೂ ನಾನು ಡ್ಯಾನ್ಸೇ ಮಾಡ್ತಾ ಇರ್ತೀವಿ ದಯಮಾಡಿ ನೀವು ಡಾನ್ಸ್ ಮಾಡಲೇಬೇಕು ಅನ್ನೋ ಇಚ್ಛೆ ಇದ್ರೆ ವರ್ಷಕ್ಕೊಂದ್ಸರಿ ನಮ್ಮ ಚಂದ್ರಗುಪ್ತ ಜಾತ್ರೆ ನಡೀತೀವಿ ಅಲ್ಲಿ ಬಂದು ಡಾನ್ಸ್ ಮಾಡಿ ಸೊರಬಾದ ಬಸವಣ್ಣನ ದೇವರಿಗೂ ಮತ್ತು ರಣ್ಣಾರ್ ಸಿಂಗ್ ಮತ್ತು ದೇವಸ್ಥಾನ ನಡೀತದೆ ಮಂಜೀ ಜಾತ್ರೆ ನಡೀತದೆ ಬಂದು ಡಾನ್ಸ್ ಮಾಡಿ ಕರೆ ಮಾಡಿ ವರ್ಷಕ್ಕೆ ಒಂದು ಒಂದ್ಸರಿ ನಾವು ಕರೆಯೋದು ಬರ್ರಿ ನೀವು ಈ ಊರಿನ ಹಳಿಯಂದರು ಅಂತೀರಿ ನನ್ನ ಬಾವಂದ್ರು ಅಂತೀರಿ ಕನ್ನಡ ಅಂತೀರಿ ರಾಜ್ಕುಮಾರ್ ಅವರ ಮಕ್ಕಳು ಅಂತೀರಿ ಇದನ್ನು ನೀವೇನಾದರೂ ಒಳ್ಳೆಯದಾಗಿ ಮಾಡಬೇಕು ಅನ್ನೋದಾದರೆ ಡಾನ್ಸೇ ಅಂದ್ರೆ ಪ್ರತಿ ವರ್ಷವೂ ಚಂದ್ರಗುಪ್ತ ಜಾತ್ರೆ ಬಂದು ಡಾನ್ಸ್ ಮಾಡ್ತೀರಿ ಐದು ವರ್ಷಕ್ಕೊಂದ್ಸಾರಿ ಐದು ವರ್ಷಕ್ಕೊಂದ್ಸಾರಿ ನೀವು ಯಾವುದೋ ಕಾರಣಕ್ಕೆ ಚುನಾವಣೆ ಮಾಡ್ತೀರಿ ಜೆ ಡಿ ಎಸ್ ಮಾಡ್ತಿರೋ ಮತ್ತೊಂದು ಮಾಡ್ತಿರೋ ಅದು ಯಾವ ಮುಂದಿನ ಚುನಾವಣೆಗೆ ಸೋಲೋದಂತೂ ಗ್ಯಾರಂಟಿ ನೂರಕ್ಕೆ ನೂರು ಸೋಲ್ತಾರೆ ನೂರಕ್ಕೆ ನೂರು ಸೋಲ್ತಾರೆ ಹಾಗಾಗಿ ನಮ್ಮ ತಮ್ಮ ಅವರು ಯಾವುದೇ ಕಾರಣಕ್ಕೂ ಈ ಬಬ್ರುವಾನ ಮತ್ತು ಅರ್ಜುನ ಇದ್ದರಲ್ಲಿ ಅಬ್ಬರಿಸಿ ಬೊಬ್ಬರಿದ್ದರೆ ಇಲ್ಲಿ ಯಾರಿಗೂ ಭಯವಿಲ್ಲ ಅಂದರೆ ಬಿಜೆಪರು ಯಾರು ಇಲ್ಲಿ ಹೆದರಕ್ಕೆ ನಾವು ಯಾರು ಕೂಡ ಇಲ್ಲ ನಾವು ಒಬ್ಬೊಬ್ಬರು ಕೂಡ ಅಂಥವ್ರೆ ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ನಾವು ಮಾಡ್ತಕ್ಕಂಥ ಆಸ್ತಿ ಅಭಿವೃದ್ಧಿ ನಮ್ಮ ಜನದ ಪ್ರೀತಿ ನೀತಿ ಬಿ ಜಿ ಅವರು ಒಂದತ್ರ ಹೇಳ್ತಾರೆ ಅಹಂಕಾರ ನಮ್ಮ ಆಸ್ತಿ ಆಗಬಾರದು ಅಂತ ಹೇಳಿ ಆ ಆಸ್ತಿ ನಮ್ಮದಲ್ಲ ಅದು ಅಹಂಕಾರ ಅನ್ನೋದು ನಮ್ಮ ಆಸ್ತಿ ಅಲ್ಲ ನಮ್ಮ ಆಸ್ತಿ ಅಭಿವೃದ್ಧಿ ಬಿಜೆಪಿ ಪಕ್ಷ ಸಂಘಟನೆ ದೇಶ ಇವತ್ತು ಚುನಾವಣೆ ಮಾಡ್ತಾ ಇರ್ತಕ್ಕಂಥದ್ದು ನಾವು ದೇಶಕ್ಕೋಸ್ಕರ ಚುನಾವಣೆ ಮಾಡ್ತಾ ಇದ್ದೀವೋ ಹೊರತು ಯಾವುದೇ ಮತಕ್ಕೋಸ್ಕರ ಮತ ಹಾಕ್ಬೇಕು ಅಂತಕ್ಕಂಥದ್ದಕ್ಕೆ ಚುನಾವಣೆ ಮಾಡ್ತಾ ಇಲ್ಲ ದಯಮಾಡಿ ನಾನು ತಮ್ಮಲ್ಲಿ ಭಾಳ ಕಳಕಳೆಯಿಂದ ನಮ್ರತೆಯಿಂದ ವಿನಂತಿ ಮಾಡ್ಕೊಳ್ತೀನಿ ನಮ್ಮ ಚುನಾವಣೆಯಲ್ಲಿ ಸುಮಾರು ಮೂವತ್ತೆಂಟು ಮೂವತ್ತೊಂಬತ್ತು ಸಾವಿರ ಮತಗಳ ಅಂತರದಿಂದ ನಾವು ಜಾರಿದ್ದೀವಿ ಅಲ್ವಾ ಏನಂದ್ರಪ್ಪನ ಮೂವತ್ತೆಂಟು ಮೂವತ್ತೆಂಟು ಮೂವತ್ತೊಂಬತ್ತು ನಮ್ಮ ತಮ್ಮವರಿಗೆ ಇನ್ನೂ ಕೂಡ ಅವ್ರಿಗೆ ಹೆಂಗಾಗಿದೆ ಅಂದರೆ ನಾವು ನಲವತ್ತೈದು ಸಾವಿರದಲ್ಲಿ ಗೆದ್ದು ಅಂತ ಅದಕ್ಕೆ ಉತ್ತರ ಕೊಡಬೇಕಂದ್ರೆ ಯಾವತ್ತು ಕೊಡಬೇಕು ಏಳನೇ ತಾರೀಕಿಗೆ ನಾವು ಕೊಡಬೇಕು ಏಳನೇ ತಾರೀಕಿಗೆ ಏನು ಕೊಡಬೇಕು ಯಾವ ಮೂವತ್ತೆಂಟು ಸಾವಿರ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ಗೆ ನಾವು ಲೀಡ್ ಕೊಟ್ಟಿದ್ದೀವೋ ಅದನ್ನು ಉಲ್ಟಾ ಮಾಡಿಬಿಟ್ಟು ನಾವು ನಲವತ್ತು ಸಾವಿರ ಲೀಡನ್ನು ಬಿಜೆಪಿ ಪಕ್ಷಕ್ಕೆ ತಂದೇ ತೀರ್ಥ